ರಶ್ಮಿಕಾಗೆ ಬೈದ RishabShetty. ಹೌದು, ಇತ್ತೀಚೆಗೆ RishabShetty ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಕೆಲವರಿಗೆ ಆಕ್ಟಿಂಗ್ ಬರೋದಿಲ್ಲ, ಅವರನ್ನ ಕರ್ಕೊಂಡ್ ಬಂದು ವರ್ಕ್ಶಾಪ್ ಮಾಡಿದ್ರು ಕೂಡ ಅವರು ಯಾವ ರೀತಿ ಆಡ್ತಾರೆ ಅಂತ ಜನಗಳಿಗೆ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಇದು ಇಂಡೈರೆಕ್ಟ್ ಆಗಿ ರಶ್ಮಿಕಾ ಅವರಿಗೆ ಹೇಳಿರೋದು ಅಂತ. ರಶ್ಮಿಕಾರವರು ಯಾವುದೇ ರೀತಿಯಾದ ಬ್ಯಾಕ್ಗ್ರೌಂಡ್ ಇರ್ಲಿಲ್ಲ ಮತ್ತು ಅವರಿಗೆ ಆಕ್ಟಿಂಗ್ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ. ಆದ್ರೆ RishabShetty ಮತ್ತು ರಕ್ಷಿತ್ ಶೆಟ್ಟಿ ಅವರಲ್ಲಿ ಇರುವಂತಹ ಟ್ಯಾಲೆಂಟ್ ಅನ್ನ ನೋಡಿ ಅವರಿಗೆ ಅವಕಾಶ ಕೊಟ್ಟು ಕಿರಿಕ್ ಪಾರ್ಟಿಯಲ್ಲಿ ಸ್ಟಾರ್ ಹೀರೋಯಿನ್ ಆಗಿ ಮಾಡಿದ್ರು. ಆದ್ರೆ ಈಗ ರಶ್ಮಿಕಾ ಮಂದಣ್ಣರವರು ಕನ್ನಡದ ಬಗ್ಗೆ ಎಷ್ಟು ಅಗೌರವ ತೋರ್ತಾರೆ ಅಂತ ನಿಮಗೆ ಗೊತ್ತು. ಈ ಹಿಂದೆನೂ ಸೋ ಕಾಲ್ಡ್ ಪ್ರೊಡಕ್ಷನ್ ಅಂತ ಹೇಳಿದ್ರು. ಅದಕ್ಕೆ ಆಗಲೇ ರಿಷಬ್ ಶೆಟ್ಟಿರವರು ಯಾವ ರೀತಿ ಉತ್ತರ ಕೊಟ್ಟಿದ್ರು ಅಂತ ನಿಮಗೆಲ್ಲ ಗೊತ್ತೇ ಇರುತ್ತೆ. ಈಗಲೂ ಕೂಡ ಇತ್ತೀಚೆಗೆ ರಶ್ಮಿಕಾ ಮಂದಣ್ಣರವರು ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ ಅಂತ ತಿಳಿದು ಬರ್ತಿದೆ ತೆಲುಗು ನಟ ವಿಜಯ್ ದೇವರಕೊಂಡ ಜೊತೆ. ಸೊ ಈ ನಡುವೆ ರಿಷಬ್ ಶೆಟ್ಟಿರವರು ಈ ರೀತಿ ಹೇಳಿರೋದು ಜನರಲ್ಲಿ ಕುತೂಹಲ ಮೂಡಿಸುತ್ತಿದೆ. ಮತ್ತು ಇಷ್ಟು ದಿನ ರಶ್ಮಿಕಾ ಮಂದಣ್ಣರವರನ್ನ ನ್ಯಾಷನಲ್ ಕ್ರಶ್ ಎಂದು ಕರೀತಾ ಇದ್ರು. ಆದ್ರೆ kantara chapter one ಸಿನಿಮಾ ನೋಡಿದ ನಂತರ ರುಕ್ಮಿಣಿರವರನ್ನ ಇಂಟರ್ನ್ಯಾಷನಲ್ ಕ್ರಶ್ ಎಂದು ಕರೆಯುತ್ತಿದ್ದಾರೆ. ಏನೇ ಆಗ್ಲಿ, ಇತ್ತೀಚೆಗೆ ರಿಷಬ್ ಶೆಟ್ಟಿರವರು ರಶ್ಮಿಕಾ ಬಗ್ಗೆ ಹೇಳಿದ್ದಾರಾ ಅಥವಾ ಬೇರೆ ಯಾರ ಬಗ್ಗೆ ಆದ್ರೂ ಹೇಳಿದ್ದಾರಾ ಅಥವಾ ರಶ್ಮಿಕರವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ತಪ್ಪದೆ ಕಾಮೆಂಟ್ ಮಾಡಿ ಮತ್ತು ಈ ವಿಡಿಯೋನ ಈಗಲೇ ಎಲ್ಲಾ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.